Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಪ್ರಿಯ ದೇವ ಜನರೇ, ದೇವರು ನಿಮಗೆಲ್ಲವನ್ನ ಕೊಡುವಾತನಾಗಿದ್ದಾನೆ. ದೇವರನ್ನ ನಾವು ಎಷ್ಟು ಪ್ರೀತಿಸ್ತೀವಿ, ಹೇಗೆ ಪ್ರೀತಿಸ್ತೀವಿ ಎನ್ನುವುದು ಬಹಳಷ್ಟು ಮುಖ್ಯವಾದ ವಿಚಾರ ಪ್ರಿಯರೇ. ದೇವರು ನನಗೇನು ಕೊಡ್ತಾನೆ ಅಥವಾ ದೇವರು ಹತ್ರ ನಾನು ಏನನ್ನ ಕೇಳ್ಕೊಳ್ತೀನಿ ಪ್ರತಿದಿನ ಎನ್ನುವುದಕ್ಕಿಂತ ಮುಂಚೆ, ಎನ್ನುವುದಕ್ಕಿಂತ ಮುಖ್ಯವಾಗಿ ದೇವರನ್ನ ನೀವುಗಳು ಎಷ್ಟು ಪ್ರೀತಿಸ್ತೀರಾ ಅಥವಾ ಹೇಗೆ ಪ್ರೀತಿಸ್ತೀರಾ ಬಹಳಷ್ಟು ಮುಖ್ಯವಾದ ವಿಚಾರ. ದೇವರಿಗೋಸ್ಕರ ಅಥವಾ ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತ ನೀವು ಎಲ್ಲವನ್ನೂ ಕಳೆದುಕೊಂಡರೂ ಕೂಡ ದೇವರನ್ನ ಪ್ರೀತಿಸ್ತೀರಾ? ಎಲ್ಲವನ್ನು ಕಳೆದುಕೊಂಡರೂ ಕೂಡ ದೇವರನ್ನ ನಾವು ಪ್ರೀತಿಸುವವರಾಗಿರಬೇಕು ಪ್ರಿಯರೇ. ಎಲ್ಲವನ್ನು ಸೃಷ್ಟಿ ಮಾಡಿದಂಥ ದೇವರು, ಅದೆಲ್ಲವೂ ಹೋಗ್ತದೆ, ಬಟ್ ದೇವರು ಮಾತ್ರ ಶಾಶ್ವತವಾಗಿರ್ತಾನೆ. ಇಲ್ಲಿ ಒಬ್ಬ ಭಕ್ತನಾದ ಯೋಬನು ಆತನ ಭಕ್ತಿಯ ನಿಮಿತ್ತ ಅಥವಾ ದೇವರನ್ನ ಅವನು ಎಷ್ಟು ಪ್ರೀತಿಸುತ್ತಿದ್ದ ಎಂಬ ನಿಮಿತ್ತ ಆತನು ತನಗಿದ್ದಂತಹ ಎಲ್ಲ ಸ್ವಾಸ್ಥ್ಯವನ್ನ ಕಳೆದುಕೊಂಡ. ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಎತ್ತು, ಕತ್ತೆ, ಕುರಿಗಳು, ಒಂಟೆಗಳು ಎಲ್ಲವನ್ನ ಕಳೆದುಕೊಂಡ. ಆ ದೇಶದಲ್ಲಿ, ಊಚ್ ದೇಶದಲ್ಲಿ ಬೈಬಲ್ ಹೇಳ್ತದೆ, ಆತನು ಶ್ರೀಮಂತನಾಗಿದ್ದನು. ಅಷ್ಟು ಮಾತ್ರವಲ್ಲ, ದೇವರ ದೃಷ್ಟಿಯಲ್ಲಿ ಭಯಭಕ್ತಿಯುಳ್ಳವನಾಗಿದ್ದನು ಎಂಬುದಾಗಿ ಬೈಬಲ್ಲು ಕ್ಲಿಯರ್ ಆಗಿ ನಮಗೆ ಬೋಧಿಸ್ತದೆ. ಹಾಗಿರುವಾಗ ಅವನು ಒಂದೇ ಒಂದು ದಿನ, ಒಂದೇ ದಿನ, ಕೆಲವು ಕೆಲವು ಗಂಟೆಗಳಲ್ಲಿ ಅವನಿಗಿದ್ದಂತಹ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಎತ್ತು, ಕತ್ತೆ, ಒಂಟೆ, ಕುರಿಗಳು, ಎತ್ತುಗಳು, ಜೋಡಿ ಎತ್ತುಗಳು ಎಲ್ಲವನ್ನ ಕಳೆದುಕೊಂಡ ಪ್ರಿಯರೇ. ಯಾಕೆಂದರೆ ದೇವರ ಮೇಲೆ ಅವನು ಇಟ್ಟಂತಹ ಪ್ರೀತಿಯಿಂದ, ಆತನು ದೇವರನ್ನ ಎಷ್ಟು ಪ್ರೀತಿಸ್ತಿದ್ದ ಎಂಬುದರ ನಿಮಿತ್ತ ದೇವರಿಗೋಸ್ಕರ ಅವನು ಎಲ್ಲವನ್ನೂ ಕಳೆದುಕೊಂಡ. ಹಾಗಿರುವಾಗ ಅವನು ಎಲ್ಲವನ್ನ ಕಳೆದುಕೊಂಡರೂ ಕೂಡ ದೇವರ ಮೇಲಿನ ಪ್ರೀತಿ ಕಡಿಮೆ ಆಗಲಿಲ್ಲ. ದೇವರನ್ನ ಪ್ರೀತಿಸುವುದು ಕಡಿಮೆ ಆಗಲೇ ಇಲ್ಲ. ನಾವುಗಳು, ನೀವುಗಳು ಅದೇ ಸ್ಥಿತಿಯಲ್ಲಿ, ಯೋಬನ ಸ್ಥಿತಿಯಲ್ಲಿ, ಯೋಬನ ಪರಿಸ್ಥಿತಿಯಲ್ಲಿ, ಯೋಬನ ಸ್ಥಾನದಲ್ಲಿ ಇರುವುದಾದರೆ, ಏನೋ ಒಂದು ಚಿಕ್ಕ ವಸ್ತುವನ್ನು ಕಳೆದುಕೊಂಡರೂ ಕೂಡ ಏನೋ ಭೂಮಿನೇ ಅಥವಾ ಆಕಾಶವೇ ಮೇಲೆ ಬಿತ್ತು ಎನ್ನುವಂತಹ ರೀತಿಯಲ್ಲಿ ನಾವು ಆಡ್ತೇವೆ. ಆದರೆ ದೇವರು ಅಷ್ಟೊಂದೆಲ್ಲವನ್ನು ಕೂಡ ಯೋಬನು ದೇವರ ನಿಮಿತ್ತ, ದೇವರನ್ನ ಪ್ರೀತಿಸುತ್ತಿದ್ದದರ ನಿಮಿತ್ತ ಸೇವಕರು, ಸ್ವಂತ ಮಕ್ಕಳು, ಹೆಣ್ಮಕ್ಕಳು, ಗಂಡು ಮಕ್ಕಳು, ಎತ್ತು, ಕರೆ, ಕುರಿಗಳು, ಒಂಟೆ ಎಲ್ಲವನ್ನ ಕಳೆದುಕೊಂಡರೂ ಕೂಡ ಅವನು ಒಂದು ಮಾತನ್ನು ಹೇಳ್ತಾನೆ, ದೇವರೇ ತೆಗೆದುಕೊಂಡು, ದೇವರೇ ಕೊಟ್ಟನು. ಸ್ಟಾಪ್ ಮಾಡು, ಅದನ್ನು ತೆಗಿ. ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ಹೇಳ್ತಾನೆ. ಆದರೆ ಅವನ ಹೆಂಡತಿ ಹೇಳ್ತಾಳೆ, ಇನ್ನೂ ಕೂಡ ನಿನ್ನ ಭಕ್ತಿಯನ್ನ ಬಿಡ್ಲಿಲ್ವಾ ದೇವ್ರ ಮೇಲೆ, ದೇವರನ್ನು ಪ್ರೀತಿಸೋದು ಇನ್ನೂ ಕೂಡ ಕಡಿಮೆ ಆಗ್ಲಿಲ್ವಾ ಅಂತ ಅವನ ಹೆಂಡತಿ ಹೇಳ್ತಾಳೆ. ಅವಾಗೊಂದು ಮಾತು ಹೇಳ್ತಾನೆ ಅವನ ಹೆಂಡತಿಗೆ, ದೇವರಿಂದ ಒಳ್ಳೆಯದನ್ನು ಹೊಂದುವುದಕ್ಕೆ ಮಾತ್ರ ನಾವು ಆಶೀರ್ವಾದ ಹೊಂದಲಿಕ್ಕೆ ಮಾತ್ರ ಪಾತ್ರರಲ್ಲ, ಆತನು ಕೆಟ್ಟದ್ದನ್ನ ಕೂಡ ಹೊಂದಿದಾಗ ದೇವರನ್ನ ಸ್ತುತಿಸಬೇಕೆಂಬುದಾಗಿ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನೀನು ದೂಷಿಸಿ ದೇವರನ್ನು ಸಾಯಿ ಅಂತ ಹೇಳ್ತಾಳೆ. ಸ್ವಂತ ಹೆಂಡತಿ ಆದರೂ ಕೂಡ ದೇವರ ಮೇಲಿನ ಪ್ರೀತಿ ಕಡಿಮೆ ಆಗಲಿಲ್ಲ. ದೇವರ ಪ್ರಿಯರೇ, ದೇವರ ನಿಮಿತ್ತ, ದೇವರ ಯೇಸು ಕ್ರಿಸ್ತನ ನಿಮಿತ್ತ, ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತ ಆತನಿಗೋಸ್ಕರ ಎಲ್ಲವನ್ನ ಕಳೆದುಕೊಂಡರೂ ಕೂಡ ನೀವು ನಿಜವಾಗಿ ಎಲ್ಲವನ್ನು ಅನ್ನೋದಕ್ಕಿಂತ ಅವನೆಲ್ಲ ಕಳ್ಕೊಂಡು ಕೂಡ ಅವನ ಪ್ರೀತಿ ಕಡಿಮೆ ಆಗಲಿಲ್ಲ. ನೀವು ಒಂದೇ ಒಂದು ಚಿಕ್ಕದೇನೋ ಒಂದು ವಸ್ತು ಕಳೆದುಕೊಂಡ್ರೂ ಕೂಡ ನಿಮ್ಮ ಪ್ರೀತಿ ದೇವರ ಮೇಲೆ ಹಾಗೆ ಇರ್ತದ? ಪರೀಕ್ಷೆ ಮಾಡಿಕೊಳ್ಳ್ರಿ ನಿಮ್ಮನ್ನೇ ನೀವು. ಎಲ್ಲವನ್ನ ಕಳೆದುಕೊಂಡ್ರು ಕೂಡ ದೇವರ ಮೇಲಿನ ನಿಮ್ಮ ಪ್ರೀತಿ ಅದೇ ರೀತಿ ಇರ್ತದ ಅಥವಾ ಕಡಿಮೆ ಆಗ್ತಾ ಹೋಗ್ತದ? ಆಕ್ಚುಲಿ ದೇವರ ಮೇಲಿನ ಪ್ರೀತಿ ಎಲ್ಲವನ್ನು ಕಳೆದುಕೊಂಡ್ರೂ ಕೂಡ ಜಾಸ್ತಿ ಆಗಬೇಕು. ದೇವರಿಗಿಂತ ವಿಶೇಷವಾದದ್ದು, ಮುಖ್ಯವಾದದ್ದು ಯಾವುದೇ ವಸ್ತುಗಳು ಅಲ್ಲವೇ ಅಲ್ಲ. ಒಂದು ವೇಳೆ ಒಂದು ವಸ್ತುವನ್ನು ಕಳೆದುಕೊಂಡಾಗ ನೀವು ಬಹಳಷ್ಟು ಪರಿತಪಿಸ್ತೀರಾ, ದೇವರಿಗಿಂತ ಹೆಚ್ಚಾಗಿ ಅದನ್ನೇ ಪ್ರೀತಿಸ್ತೀರಾ ಎಂಬುದಾಗಿ ಹೇಳೋದಾದ್ರೆ, ಆ ವಸ್ತುವನ್ನು ಕಳೆದುಕೊಂಡಾಗ ಅದರ ಮೇಲಿನ ಪ್ರೀತಿಗೋಸ್ಕರ ನೀವು ಪರಿತಪಿಸ್ತೀರಾ. ಆಗಿರುವಾಗ ದೇವರ ಮೇಲಿನ ಪ್ರೀತಿಗೂ ವಸ್ತುಗಳ ಮೇಲಿನ ಪ್ರೀತಿಗೂ ಎಷ್ಟು ಪ್ರೀತಿ ಇದೆ ನಿಮಗೆ, ಎಷ್ಟು ವ್ಯತ್ಯಾಸ ಇದೆ? ದೇವರನ್ನ ಎಷ್ಟು ಪ್ರೀತಿಸ್ತೀವಿ, ಒಂದು ವಸ್ತುಗಳನ್ನು ಎಷ್ಟು ಪ್ರೀತಿಸ್ತೀವಿ? ಇವೆಲ್ಲವೂ ಸ್ವಂತ ಮಕ್ಕಳನ್ನ ಕಳ್ಕೊಂಡ ಯೋಬ, ಸ್ವಂತ ಮಕ್ಕಳನ್ನ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು, ಸೇವಕರು, ಅವನ ಮನೆಯಲ್ಲಿದ್ದಂಥ ಎಲ್ಲ ಸ್ವಾಸ್ಥ್ಯವನ್ನ ಕಳ್ಕೊಂಡ. ಹೆಂಡತಿ ಶಪಿಸ್ತಾಳೆ, ದೂಷಿ ಸಾಯಿ ಅಂತ ಹೇಳ್ತಾಳೆ. ಆತನ ಪ್ರೀತಿ ಒಂದೇ ಒಂದು ಸ್ವಲ್ಪವೂ ಕೂಡ ದೇವರ ಮೇಲೆ ಕಡಿಮೆ ಆಗಲಿಲ್ಲ. ಹಾಗಿರುವಾಗ ನೀವು ಯಾವುದೋ ಒಂದು ವಸ್ತುವನ್ನು ಕಳೆದುಕೊಂಡು ಪರಿತಪಿಸುತ್ತಾ, ಅದಕ್ಕೋಸ್ಕರ ಗೋಳಾಡುತ್ತಾ, ಕಣ್ಣೀರಿಡುತ್ತಾ, ಏನೋ ಕಳೆದುಕೊಂಡ ಹಾಗೆ ಆಡಬಹುದು. ಆದರೆ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ, ಆಲೋಚನೆ ಮಾಡ್ರಿ. ದೇವರಿಗಿಂತ ವಿಶೇಷವಾದುದು, ದೇವರಿಗಿಂತ ವಿಶೇಷವಾದವರು, ದೇವರಿಗಿಂತ ಪ್ರಾಮುಖ್ಯವಾದದ್ದು ಅಥವಾ ದೇವರನ್ನ ಪ್ರೀತಿಸುವುದಕ್ಕಿಂತ ಹೆಚ್ಚಾದ ಪ್ರೀತಿಯನ್ನ ನೀವು ಯಾವುದರ ಮೇಲೆ ಇಟ್ಟಿದ್ದೀರಾ? ಅಥವಾ ದೇವರ ನಿಮಿತ್ತ ನೀವೆಲ್ಲವನ್ನ ಕಳೆದುಕೊಂಡ್ರೂ ಕೂಡ ನಿಮ್ಮ ಪ್ರೀತಿ ದೇವರ ಮೇಲೆ ಅದೇ ರೀತಿ ಇರ್ತದ, ಹೆಚ್ಚಾಗ್ತದ ಅಥವಾ ಕಡಿಮೆ ಆಗ್ತದ? ನಿಜವಾಗಲೂ ಪ್ರೀತಿ ಹೆಚ್ಚಾಗಬೇಕು ಪ್ರಿಯರೇ. ಆ ಯೋಬನು ಒಂದೇ ಸ್ವಲ್ಪವೂ ಕೂಡ ಕಡಿಮೆ ಆಗಲಿಲ್ಲ.
ಆತನ ಪ್ರೀತಿಸುತ್ತಾನೆ ಹೋದ, ದೇವರನ್ನ ದೂಷಿಸಲೇ ಇಲ್ಲ. ಒಂದು ಸ್ವಂತ ಸಣ್ಣ ಒಂದು ವಸ್ತುವನ್ನು ಕಳೆದುಕೊಂಡ್ರೆ ದೇವರನ್ನ ಅಯ್ಯೋ ಯಾಕರ ಕೊಟ್ಟಿದ್ದಪ್ಪ ದೇವರು ತಗೊಂಡ್ಬಿಟ್ಟ ಅಂತ ಹೇಳ್ತಾರೆ. ಆದ್ರೆ ಒಂದೇ ಒಂದು ಮಾತನ್ನು ಯೋಬನ ಆ ರೀತಿ ಹೇಳಿಲ್ಲ. ದೇವರೇ ಕೊಟ್ಟ, ದೇವರೇ ತೆಗೆದುಕೊಂಡ. ದೇವರ ನಾಮಕ್ಕೆ, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಒಳ್ಳೆಯದನ್ನ ಮಾತ್ರ ನಾವು ಹೊಂದಬೇಕಾ ದೇವರಿಂದ, ಕೆಟ್ಟದ್ದನ್ನ ನಾವು ಹೊಂದಬಾರ್ದಾ ಅಂತ ಕೇಳ್ತಾನೆ ಸ್ವಂತ ಹೆಂಡತಿಗೆ. ಅವಳು ಶಪಿಸಿ ಸಾಯಿ ಅಂತ ಹೇಳ್ತಾರೆ ಗಂಡನಿಗೆ. ಆದರೂ ಕೂಡ ಅವನ ಸ್ನೇಹಿತರೆಲ್ಲರೂ ಏನೆಲ್ಲ ಮಾತಾಡಿದ್ರು ಕೂಡ ಅವನ ದೇವರ ಮೇಲಿನ ಪ್ರೀತಿ ಕಡಿಮೆಯಾಗಲಿಲ್ಲ. ಪ್ರಿಯರೇ, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಏನೇ ಇರಬಹುದು ನಿಮ್ಮ ಪರಿಸ್ಥಿತಿ, ಏನನ್ನೇ ಕಳೆದುಕೊಂಡಿರಬಹುದು, ದೇವರ ಪ್ರೀತಿ ನಿಮ್ಮ ಜೀವಿತದಲ್ಲಿ, ದೇವರನ್ನ ಪ್ರೀತಿಸೋದು, ದೇವರನ್ನ ಸ್ತುತಿಸೋದು, ದೇವರನ್ನ ಆರಾಧಿಸೋದು, ದೇವರ ಸಭೆಗೆ ಹೋಗುವುದು, ಪ್ರಾರ್ಥಿಸೋದು, ಆತನ ಮಾತುಗಳನ್ನು ವಾಕ್ಯಗಳನ್ನು ಓದೋದು, ಧ್ಯಾನಿಸೋದು ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರದು. ಅದಕ್ಕಿಂತ ವಿಶೇಷವಾದದ್ದು, ಅದಕ್ಕಿಂತ ವೆರಿ ಸ್ಪೆಷಲ್ ಅಥವಾ ಪ್ರಾಮುಖ್ಯತೆ, ಇಂಪಾರ್ಟೆಂಟು ಈ ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ. ಯೇಸು ಕ್ರಿಸ್ತನನ್ನ ಪ್ರೀತಿಸುವುದಕ್ಕಿಂತ ದೊಡ್ಡ ಕೆಲಸ, ಪ್ರಾಮುಖ್ಯವಾದ ಕೆಲಸ, ವಿಶೇಷವಾದ ಕೆಲಸ ಎಲ್ಲವನ್ನ ನಿಮ್ಮ ಜೀವಿತದಲ್ಲಿ ಕಳೆದುಕೊಂಡರೂ ಕೂಡ ಬಹಳಷ್ಟು ಮುಖ್ಯವಾದದ್ದು ಅದಕ್ಕಿಂತ ಬೇರೆ ಯಾವುದೂ ಇಲ್ಲ. ವಸ್ತುಗಳನ್ನೆಲ್ಲ ಪ್ರೀತಿಸೋದು ದೇವರು ನೋಡ್ತಾರೆ. ಆ ವಸ್ತುಗಳನ್ನ ಪ್ರೀತಿಸ್ತಾರೋ ನನ್ನನ್ನು ಪ್ರೀತಿಸ್ತಾರೋ. ಆತನು ಕೊಟ್ಟಂತ ವಸ್ತುಗಳನ್ನು ಒಂದು ಸಣ್ಣದನ್ನು ಕಳೆದುಕೊಂಡಾಗ ನಾವು ಪರಿತಪಿಸಾಗ ಏನೋ ಒಂದು ರೋಗ ಬಂದ ಹಾಗೆ, ಎಲ್ಲವನ್ನು ಏನೋ ಕಳೆದುಕೊಂಡ ಹಾಗೆ ಆಡುವುದನ್ನು ನೋಡುವಾಗ ದೇವರು ನೊಂದುಕೊಳ್ತಾರೆ. ಓ, ಇವರು ನನ್ನ ಮೇಲಿನ ಪ್ರೀತಿಗೆ ಅಲ್ಲ, ನಾನು ಕೊಡುವಂತಹ ಆಶೀರ್ವಾದ, ನನ್ನಿಂದ ಇವರು ಪಡೆದುಕೊಳ್ಳುವಂತಹ ವಸ್ತುಗಳ ಮೇಲೆ ಪ್ರೀತಿ ಇದೆಯೇ ಹೊರತು ನನ್ನ ಮೇಲೆ ಪ್ರೀತಿ ಅಲ್ಲವೇ ಅಲ್ಲ ಎಂಬುದಾಗಿ ದೇವರು ನಿಮ್ಮನ್ನು ನೋಡಿ ಬಹಳಷ್ಟು ವ್ಯಥೆ ಪಡ್ತಾರೆ. ಪ್ರಿಯರೇ, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಏನೋ ಒಂದು ವಸ್ತುವನ್ನು ಕಳೆದುಕೊಂಡಾಗ ಎಲ್ಲವನ್ನು ಕಳೆದುಕೊಂಡ್ಬಿಟ್ವಿ, ಇಡೀ ಲೋಕವೇ ನಮ್ಮನ್ನೇನೋ ಬಿಟ್ಟು ಹೋಗ್ಬಿಡ್ತು ಎಂಬುದಾಗಿ ನೀವು ಹಾಡಬಾರದು. ದೇವರಿದ್ದಾನಲ್ಲ ಅಂತ ನೀವೇನನ್ನ ಕಳೆದುಕೊಂಡಿದ್ದೀರೋ ಅವೆಲ್ಲವುಗಳನ್ನ 100ಕ್ಕೆ 100ರಷ್ಟು 1000 ಪಟ್ಟು ಹೆಚ್ಚಾಗಿ ಕೊಡಲು ಶಕ್ತನಾದ ದೇವರು ನಿಮ್ಮ ಜೀವಿತದಲ್ಲಿ, ನಿಮ್ಮ ಪವಿತ್ರಾತ್ಮನಾದ ದೇವರು ನಿಮ್ಮ ಆತ್ಮದಲ್ಲಿ ವಾಸ ಮಾಡ್ತಾ ಇದ್ದಾನೆ. ದೇವರು ನಿಮ್ಮನ್ನ ಬಿಟ್ಟು ಹೋಗ್ಲಿಲ್ವಲ್ಲ, ವಸ್ತುಗಳಷ್ಟೇ, ಅದು ಕೂಡ ದೇವರು ಕೊಟ್ಟಂತ ವಸ್ತುಗಳು. ದೇವರು ಬಿಟ್ಟು ಹೋಗ್ಲಿಲ್ಲ, ಹೋಗೋದಿಲ್ಲ ಆತನು. ದೇವರನ್ನೇ ಹೆಚ್ಚಾಗಿ ಪ್ರೀತಿಸ್ರಿ. ಎಲ್ಲವನ್ನು ಕಳೆದುಕೊಂಡಾಗ ನೀವು ಏನ್ ಮಾಡ್ತೀರಾ? ನಿಮ್ಮ ಮಾತುಗಳು, ನಿಮ್ಮ ವರ್ತನೆ, ನಿಮ್ಮ ಹಾವಭಾವಗಳು, ಮಾತುಗಾರಿಕೆ ಎಲ್ಲವೂ ಕೂಡ, ಶೈಲಿಗಳು ಎಲ್ಲವೂ ಏನಾಗಿರ್ತದೆ, ಬಾಯಲ್ಲಿ ಏನ್ ಬರ್ತದೆ ಬಹಳಷ್ಟು ಮುಖ್ಯ. ಸೈತಾನನಿಗೆ ಅವಕಾಶ ಕೊಡಬೇಡ್ರಿ. ದೇವರನ್ನೇ ಹೆಚ್ಚಾಗಿ ಪ್ರೀತಿಸ್ರಿ, ದೇವರನ್ನು ಹೆಚ್ಚಾಗಿ ಪ್ರೀತಿಸ್ರಿ. ಹಬಕ್ಕೂಕ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 17ನೇ ವಚನ ಹೇಳ್ತದೆ ಪ್ರಿಯರೇ, ಅಲ್ಲಿ ಕ್ಲಿಯರ್ ಆಗಿ ಹೇಳ್ತದೆ. ಅಲ್ಲಿ ಎಲ್ಲವನ್ನು ಕಳೆದುಕೊಂಡರೂ ಕೂಡ ದೇವರು ನಿಮ್ಮನ್ನ ಎಲ್ಲವನ್ನ ಅವು ಕಳೆದುಕೊಂಡಂಥ ಪ್ರತಿಯೊಂದು ವಸ್ತುಗಳನ್ನ ಹಿಂದಿರುಗಿ ಕೊಡುವ ಆತನಾಗಿದ್ದಾನೆ. ಆದರೆ ನೀವು ಯಾವುದೋ ಒಂದು ಚಿಕ್ಕ ವಸ್ತುಗಳನ್ನ ಕಳೆದುಕೊಂಡಾಗ ದೇವರ ಪ್ರೀತಿ, ದೇವರ ಮೇಲಿನ ಪ್ರೀತಿ, ದೇವರನ್ನು ಆರಾಧಿಸುವುದು, ಸ್ತುತಿಸುವುದು, ಕೊಂಡಾಡುವುದು ಯಾವ ರೀತಿ ಇರ್ತದೆ? ಕೊಟ್ಟಾಗ ಮಾತ್ರ ನಾವು ಸಂತೋಷ ಪಡೋದಲ್ಲ ದೇವರಲ್ಲಿ, ಸ್ತುತಿಸೋದಲ್ಲ ದೇವರನ್ನ. ಕಷ್ಟ ಬಂದಾಗಲೂ, ಏನೋ ಒಂದು ವಸ್ತುವನ್ನು ಕಳೆದುಕೊಂಡಾಗಲೂ ದೇವರನ್ನೇ ಸ್ತುತಿಸಿರಿ ಎಲ್ಲ ಪರಿಸ್ಥಿತಿಗಳಲ್ಲಿ ಎಂಬುದಾಗಿ ಬೈಬಲ್ ಹೇಳ್ತದೆ. ಆಗಿರುವಾಗ ನೀವು ಎಲ್ಲವನ್ನು ಕಳೆದುಕೊಂಡರೂ ಕೂಡ ನೀವು ದೇವರನ್ನೇ ಹೆಚ್ಚಾಗಿ ಪ್ರೀತಿಸುವವರಾಗಿರ್ಬೇಕು. ಯೋಬನೆಲ್ಲವನ್ನ ಕಳೆದುಕೊಂಡ, ದೇವರ ಮೇಲಿನ ಪ್ರೀತಿ ಒಂದೇ ಒಂದು ಸ್ವಲ್ಪವೂ ಕೂಡ ಕಡಿಮೆ ಆಗಲಿಲ್ಲ. ಅದೇ ರೀತಿ ಅವನ ಪ್ರೀತಿ ದೇವರ ಮೇಲೆ ಎಲ್ಲವನ್ನು ಕಳೆದುಕೊಂಡಾಗಲೂ ಕಡಿಮೆ ಆಗದಿದ್ದ ಕಾರಣ ಯೋಬನ ಬರೆದ ಪುಸ್ತಕ ಕೊನೆಯಲ್ಲಿ ಅವನ ಏನೆಲ್ಲ ಕಳೆದುಕೊಂಡಿದ್ದನೋ ಅದೆಲ್ಲವನ್ನ ದೇವರು ಎರಡು ಪಟ್ಟು ವಾಪಸ್ ಕೊಡ್ತಾರೆ. ಅವನು ಕಳೆದುಕೊಂಡಂತಹ ಅವನ ಮಕ್ಕಳು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಎತ್ತು, ಕತ್ತೆ, ಕುರಿ, ಒಂಟೆ, ಏನೆಲ್ಲ ಸ್ವಾಸ್ಥ್ಯವನ್ನು ಕಳೆದುಕೊಂಡಿದ್ದನೋ ಎಲ್ಲವನ್ನ ದೇವರು ಎರಡು ಪಟ್ಟು ವಾಪಸ್ ಕೊಡ್ತಾರೆ. ಯಾಕೆ? ಅವನು ಎಲ್ಲವನ್ನ ಕಳೆದುಕೊಂಡರೂ ಕೂಡ ದೇವರ ಮೇಲಿನ ಪ್ರೀತಿ ಕಡಿಮೆ ಆಗಲಿಲ್ಲ. ಅದೇ ರೀತಿ ನೀವು ಯಾವುದೋ ಒಂದು ವಸ್ತುವನ್ನ, ಒಂದು ರೋಗದಲ್ಲೋ ನಿಮ್ಮ ಆರೋಗ್ಯವೇ ಹೋಯಿತಾ, ಅದರ ನಿಮಿತ್ತ ಪರಿತಪಿಸಬೇಡ್ರಿ. ದೇವರು ವಾಪಸ್ಸು ನಿಮಗೆ ಆರೋಗ್ಯವನ್ನು ಕೊಡುವ ಆತನಾಗಿದ್ದಾನೆ. ಆತನು ಸರ್ವಶಕ್ತನಾದ ದೇವರು. ನೀವೇನನ್ನ ಕಳೆದುಕೊಂಡಿದ್ದೀರ ಅದನ್ನು ವಾಪಸ್ ಕೊಡುವ ದೇವರಾಗಿದ್ದಾನೆ. ಪ್ರಿಯರೇ, ಆತನನ್ನೇ ಪ್ರೀತಿಸ್ರಿ. ನೀವೆಲ್ಲವನ್ನ ಕಳೆದುಕೊಂಡಿದ್ದೀರಾ, ಪರವಾಗಿಲ್ಲ, ದೇವರನ್ನೇ ನೋಡ್ರಿ, ದೇವರನ್ನೇ ಪ್ರೀತಿಸ್ರಿ, ದೇವರನ್ನೇ ಆರಾಧನೆ ಮಾಡ್ರಿ, ಆತನನ್ನೇ ಹೆಚ್ಚಾಗಿ ಸ್ತುತಿಸಿರಿ, ಕೊಂಡಾಡಿರಿ, ಮಹಿಮೆ ಪಡಿಸ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ನಾನು ನಿಮಗೋಸ್ಕರ ಪ್ರಾರ್ಥಿಸುವನಾಗಿದ್ದೇನೆ. ಪರಿಶುದ್ಧನಾದ ನನ್ನ ಪರಲೋಕದ ತಂದೆಯಾದ ದೇವರೇ, ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೇವರೇ, ಕ್ರಿಸ್ತನ ನಿಮಿತ್ತ, ಕ್ರಿಸ್ತನ ಪ್ರೀತಿಯ ನಿಮಿತ್ತ, ನಿನ್ನ ನಾಮದ ನಿಮಿತ್ತ ಪವಿತ್ರ ಆತ್ಮನೇ ರಾಜ, ಯಾರೆಲ್ಲ ಕರ್ತನೇನೋ ಒಂದು ವಸ್ತುವನ್ನು, ಸಮಾಧಾನವನ್ನು, ಆರೋಗ್ಯವನ್ನು, ಮತ್ತೊಂದನ್ನು ಏನನ್ನಾದರೂ ಕಳೆದುಕೊಂಡ್ರೆ ಪವಿತ್ರಾತ್ಮನೇ, ನಿನ್ನ ಅಂಥ ಪರಿಸ್ಥಿತಿಯಲ್ಲಿ ಯೋಬನು ಏನ್ ಮಾಡಿದ? ತನ್ನ ಸ್ವಂತ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಒಂಟೆ, ಕತ್ತೆ, ಕುರಿ, ಓ ಹಲಲೂಯ, ಕುರಿಗಳೆಲ್ಲವನ್ನ, ಎತ್ತುಗಳೆಲ್ಲವನ್ನ ಕಳೆದುಕೊಂಡ್ರು ಕೂಡ ಅವನ ಪ್ರೀತಿ ದೇವರ ಮೇಲೆ ಕಡಿಮೆಯಾಗಲಿಲ್ಲ. ದೇವರೇ ಪವಿತ್ರಾತ್ಮನೇ, ಅದೇ ರೀತಿ ನೋಡುವಂಥ ಪ್ರತಿಯೊಬ್ಬರನ್ನ, ಕೇಳಿಸ್ಕೊಂತ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು. ಏನು ಕಳೆದುಕೊಂಡಿದ್ದಾರೆ ಅವರ ಜೀವಿತದಲ್ಲಿ, ಅದು ಕರ್ತನೇ ಯಾವ ರೀತಿ ಯೋಬನಿಗೆ ವಾಪಸ್ ಕೊಟ್ಟೆಯೋ ಅದೇ ರೀತಿ ನೀನು ವಾಪಸ್ ಕೊಡಲು ಶಕ್ತನಾಗಿದೆ. ಅದರ ನಂಬಿಕೆ ನಂಬಿಕೊಂಡು ದೇವರೇ, ಆ ಪ್ರೀತಿಯಲ್ಲಿ ನಡೆದು ಆ ಪ್ರೀತಿಯಲ್ಲಿ ಹೆಚ್ಚಾಗಿ ನಿನ್ನನ್ನೇ ಮಹಿಮೆ ಪಡಿಸುತ್ತಾ ಜೀವಿಸಲಿಕ್ಕೆ ಸಹಾಯ ಮಾಡಪ್ಪ. ಆಶೀರ್ವದಿಸು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. Praise Lord, praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ರಿಯರೇ.